ಶರಪಂಜರ ಭಾಗ 10. ಕಾವೇರಿ ಅರ್ಧ ಗಂಟೆ ಚಂದ್ರನನ್ನೇ ದಿಟ್ಟಿಸಿ ನೋಡುತ್ತಾ ನಿಂತಳು. ಈಗ ಅವಳ ಮುಖದ ಮೇಲೆ ಎಳೆಯ ಮಗುವಿನ ಉತ್ಸಾಹ, ಉಲ್ಲಾಸವಿರಲಿಲ್ಲ. ಬದಲು ಅವಳು ಸೃಷ್ಟಿಕರ್ತನ ಸೌಂದರ್ಯವನ್ನು ನೋಡಿ ಮುಗ್ಧನಾದ ಧ್ಯಾನಮಗ್ನ ಯೋಗಿಯಂತೆ ಗಂಭೀರ ಭಾವ ತಳೆದಿದ್ದಳು. ಕಾವೇರಿ ನಿಧಾನವಾಗಿ ನೀರಿನಿಂದ ಹೊರಗೆ ಬಂದಳು. ಅವಳ ಬಿಳಿಯ ಸೀರೆ ಮೊಣಕಾಲಿನವರೆಗೆ ತೊಯ್ದು ಕಾಲುಗಳಿಗೆ ಅಂಟಿಕೊಂಡು ಅವಳ ಮಾಟವಾದ ಕಾಲಿನ ಆಕಾರದ ಪರಿಚಯ ಮಾಡಿಕೊಡುತ್ತಿತ್ತು. ಕಾವೇರಿ ತೀರದ ಬಳಿ ನಿಂತುಕೊಂಡು ಸೀರೆಯನ್ನು ಹಿಂಡಿ ನೀರನ್ನು ಮರಳ ಮೇಲೆ ಕೊಡವುತ್ತಿದ್ದಳು. ಮುಖದ ಮೇಲೆ ಹಾರಿದ್ದ ನೀರಿನ ಹನಿಗಳನ್ನು ಕರವಸ್ತ್ರದಿಂದ ಕಾವೇರಿ ಒರೆಸಿಕೊಂಡು ಮರಳಿನ ಮೇಲೆ ಕುಳಿತು ಕೈಗಳನ್ನು ಮರಳಿನ ಮೇಲೆ ಊರಿ ಎಷ್ಟು ಚೆನ್ನಾಗಿದೆ ಎಂದಳು. ಸತೀಶ ಉತ್ತರವನ್ನು ಕೊಡದಿರುವುದನ್ನು ನೋಡಿ ಕಾವೇರಿ ಅವನ ಕಡೆ ತಿರುಗಿ, ಎಂತಹ ಅರಸಿಕನೋ ಈ ವಾತಾವರಣದಲ್ಲಿ ರಸಿಕನಾಗುತ್ತಾನೆ ಅಲ್ಲವೇ ಎಂದಳು. ಮನೆಗೆ ಹೋಗೋಣ ಕಾವೇರಿ, ಆಗಲೇ ರಾತ್ರಿ 8 ಗಂಟೆಯ ಸಮಯವಾಯಿತು ಎಂದ ಸತೀಶ ತನ್ನ ಕೈ ಗಡಿಯಾರದ ಕಡೆ ನೋಡಿಕೊಂಡು. ಕಾವೇರಿ ಬೆಚ್ಚಿ ಬಿದ್ದು, ಆ 8 ಗಂಟೆಯೇ ಎನ್ನುತ್ತಾ ಅಳತೊಡಗಿದಳು. ಅವಳ ಹೃದಯದಲ್ಲಿ ಹೆಪ್ಪುಗಟ್ಟಿದ್ದ ಶೋಕ ಹನಿಹನಿಯಾಗಿ ಅವಳ ಹೊಳೆಯುತ್ತಿದ್ದ ಕಣ್ಣುಗಳಿಂದ ಹರಿದು ಬಂದು ಮರಳಿನ ರಾಶಿಯಲ್ಲಿ ಉದುರಿದವು. ಕಳೆದು ಹೋಗಿದೆ, ಕಳೆದು ಹೋಗಿದೆ ಎನ್ನುತ್ತಾ ಕಾವೇರಿ ಮರಳನ್ನು ಬಗೆ ಬಗೆದು ಕಳೆದುಕೊಂಡಿದ್ದ ವಸ್ತುವನ್ನು ಹುಡುಕತೊಡಗಿದಳು. ಏನು ಕಳೆದುಕೊಂಡೆ? ಸತೀಶ ಅಚ್ಚರಿಯಿಂದ ಕೇಳಿದ. ಹಾಗೂ ಕೇಳುತ್ತಾ ತನ್ನ ಕಣ್ಣುಗಳನ್ನು ಕಾವೇರಿಯ ಕಿವಿ, ಕೊರಳು, ಕೈಗಳ ಮೇಲೆ ಓಡಾಡಿಸಿದ. ಅವಳ ಕಿವಿಗಳಲ್ಲಿ ಮುತ್ತಿನ ಓಲೆ, ಸರಪಳಿ, ಲೋಲಾಕುಗಳು ತೂಗುತ್ತಿದ್ದವು. ಕೊರಳಿನಲ್ಲಿ ಅವಳು ಧರಿಸಿದ್ದ ಹಾರ ಚಂದ್ರನ ಬೆಳಕಿನಲ್ಲಿ ಸ್ಪಷ್ಟವಾಗಿ ಕಾಣಿಸಿತು. ಅವಳ ಕೈಗಳಲ್ಲಿದ್ದ ಚಿನ್ನದ ಬಳೆಯು ಕಳೆದು ಹೋಗಿದ್ದಂತೆ ಸತೀಶನಿಗೆ ತೋರಲಿಲ್ಲ. ಆದರೂ ಕಾವೇರಿ ಅತ್ಯಮೂಲ್ಯವಾದ ವಸ್ತುವನ್ನು ಕಳೆದುಕೊಂಡವಳಂತೆ ಅಳುತ್ತಾ ಮರಳನ್ನು ಬೆದಕಿ ಬೆದಕಿ ಕಳೆದು ಹೋಗಿದ್ದ ಪದಾರ್ಥವನ್ನು ತಡಕಾಡುತ್ತಿದ್ದಳು. ಹಣವಿದ್ದ ಪರ್ಸೇನಾದರೂ ಕಾವೇರಿ ಕಳೆದುಕೊಂಡಿರಬಹುದೇ ಎಂದು ಸತೀಶ ಚಿಂತಿಸಿದ. ಪರ್ಸ್ ತಂದಿದ್ದೆಯಾ? ಸತೀಶನ ಎಲ್ಲ ಪ್ರಶ್ನೆಗಳಿಗೂ ಕಾವೇರಿಯದು ಒಂದೇ ಉತ್ತರ, ಕಳೆದು ಹೋಯಿತು, ಕಳೆದು ಹೋಯಿತು. ಕಾವೇರಿ ಹಾಡಿನ ಹಾಡನ್ನೇ ಹಾಡುತ್ತಿರುವುದನ್ನು ನೋಡಿ ಸತೀಶನಿಗೂ ಬೇಸರವಾಯಿತು. ಅವನು ಒಮ್ಮೆ ಗದರಿಸುವ ಧ್ವನಿಯಲ್ಲಿ, ಏನು ಕಳೆಯಿತು? ಅದನ್ನಾದರೂ ಹೇಳು ಎಂದ.
ಕಾವೇರಿ ಮರು ಮಾತನಾಡಲಿಲ್ಲ. ಬಹಳ ಕಾಲದಿಂದಲೂ ಕೂಡಿಟ್ಟಿದ್ದ ಹಣವನ್ನು ಸಮಯಕ್ಕಾದು ದುರಾತ್ಮರು ಹಾರಿಸಿದರೆ ಸಂಕಟಪಡುವ ಲೋಭಿಯಂತೆ ಕಾವೇರಿ ಸಂಕಟಪಡುತ್ತಾ ಅಲ್ಲಿ ಇಲ್ಲಿ ಮರಳನ್ನು ಬಗೆಯುತ್ತಿದ್ದಳು. ನೀವು ನೋಡಿ, ನಿಮ್ಮ ಕೈಗೇನಾದರೂ ಸಿಕ್ಕುತ್ತದೆಯೇ ಎಂದು ಕಾವೇರಿ ಗಂಡನಿಗೆ ಹೇಳಿದಳು. ಆಗ ಅವಳ ಮುಖದಲ್ಲಿ ಉನ್ಮಾದ ಕುಣಿಯುತ್ತಿದ್ದುದನ್ನು ಸತೀಶ ಬೆಳದಿಂಗಳಿನ ನಸು ಬೆಳಕಿನಲ್ಲಿಯೂ ನೋಡಿದ. ದುಃಖದಿಂದ ಕಂಬನಿಗೆರೆಯುತ್ತಿದ್ದ ಕಾವೇರಿಯನ್ನು ಸಂತೈಸುವ ಸಲುವಾಗಿ ಸತೀಶ ತಾನೂ ಹುಡುಕುವನಂತೆ ನಟಿಸಿದ. ಅವರು ಹುಡುಕುತ್ತಿದ್ದ ವಸ್ತು ಕೊನೆಗೂ ಸಿಕ್ಕಲಿಲ್ಲ. ಕಾವೇರಿ ಅತ್ಯಂತ ನಿರಾಶೆಯಿಂದ ಗಂಡನ ಕಡೆ ತಿರುಗಿ, ಸಿಕ್ಕಲಿಲ್ಲ, ಕಳೆದು ಹೋದದ್ದು ಕಳೆದೇ ಹೋಯಿತು ಎಂದಳು. ಅವಳ ದನಿಯಲ್ಲಿದ್ದ ನಿರಾಶೆಯ ಆಳ ಅವನನ್ನು ಚಕಿತಗೊಳಿಸಿತು. ಅವನು ದುಃಖಿತಳಾಗಿದ್ದ ಹೆಂಡತಿಯನ್ನು ಸಂತೈಸುವ ಸಲುವಾಗಿ ಕಾವೇರಿಯ ಸಮೀಪಕ್ಕೆ ಬಂದು ಎಡಗೈನಿಂದ ಅವಳನ್ನು ಹತ್ತಿರಕ್ಕೆಳೆದುಕೊಂಡು, ಹೋದರೆ ಹೋಗಲಿ ಬಿಡು ಕಾವೇರಿ, ನೀನು ಕಳೆದುಕೊಂಡಿರುವುದು ಏನು ಹೇಳು, ಅದಕ್ಕೆ ಎಷ್ಟು ದುಡ್ಡು ಖರ್ಚಾದರೂ ಚಿಂತೆಯಿಲ್ಲ, ನಾನು ಅದನ್ನು ಮತ್ತೆ ತರಿಸಿಕೊಡುತ್ತೇನೆ ಎಂದ. ಹಾಗೆಲ್ಲ ದುಡ್ಡಿಗೆ ಸಿಗಲ್ಲ ಅದು ಎಂದಳು ಬಿಕ್ಕುತ್ತಾ ಕಾವೇರಿ. ಹೋದರೆ ಹೋಗಲಿ, ಅದೊಂದು ಕೊರತೆ, ನಷ್ಟ ಎಂದು ನೀನು ಭಾವಿಸಬೇಡ. ನೀನು ಅತ್ತರೆ ನನಗೆ ದುಃಖವಾಗುತ್ತದೆ. ನಮಗೆ ಇರುವುದರಲ್ಲಿ ನಾವು ಸುಖ ಕಾಣಬೇಕೇ ಹೊರತು ದೇವರು ನಮಗೆ ಕೊಡದಿರುವ ವಸ್ತುವಿಗಾಗಿ ಹಂಬಲಿಸುವುದರಲ್ಲಿ ಯಾವ ಪ್ರಯೋಜನವೂ ಇಲ್ಲ. ಸಂತೆಯಲ್ಲಿ ಪುರಾಣ ಹೇಳಿದಂತಾಯಿತು ಸತೀಶ. ಕಾವೇರಿ ಗಂಡನ ಮಾತಿಗೆ ಕಿವಿಗೊಡದೆ ಅಳುತ್ತಿದ್ದಳು. ಅವನು ಎಷ್ಟು ಸಮಾಧಾನ ಮಾಡಿದರೂ ಅವಳಿಗೆ ಸಮಾಧಾನವಾಗಲಿಲ್ಲ. ಕೊನೆಗೆ ಸತೀಶನಿಗೆ ಬೇಸರವಾಯಿತು. ಅವನು ಒಂದು ಮಾತನ್ನು ಆಡದೆ ಹೆಂಡತಿ ಅಳುವುದನ್ನೇ ನೋಡುತ್ತಾ ಕುಳಿತು ಬಿಟ್ಟ. ಕಾವೇರಿ ಅತ್ತು ಅತ್ತು ಸೊರಗಿದಳು. ಹೃದಯದಲ್ಲಿದ್ದ ಶೋಕವೆಲ್ಲ ಹೊರಗೆ ಹರಿದು ಹೋದ ಮೇಲೆ ಕಾವೇರಿ ಕಣ್ಣೀರಿನಿಂದ ತೊಯ್ದು ಹೋಗಿದ್ದ ಮುಖವನ್ನು ಗಂಡನ ಕಡೆ ತಿರುಗಿಸಿ ಹೋಗೋಣ ಎಂದಳು. ಅವಳು ಅಷ್ಟು ಹೇಳಿದ್ದೇ ಸಾಕೆಂದು ಸತೀಶ ಹೊರಟ. ಕಾರಿನಲ್ಲಿ ಮೈಸೂರಿಗೆ ಹಿಂತಿರುಗುವಾಗಲೂ ಕಾವೇರಿ ಅತ್ತು ಬಳಲಿದ್ದ ಮಗುವಿನಂತೆ ಸುಳಿಯುತ್ತಿದ್ದಳು. ಚಂದ್ರಹಾಸದ ಮುಂದೆ ಕಾರು ನಿಂತಾಗ ರಾತ್ರಿ ಸುಮಾರು 10 ಗಂಟೆಯಾಗಿತ್ತು. ಸುಂದರಮ್ಮನವರು ಮಗ ಸೊಸೆಯ ಆಗಮನವನ್ನು ಎದಿರು ನೋಡುತ್ತಾ ಆತಂಕದಿಂದ ವರಾಂಡದಲ್ಲಿ ಸುತ್ತಾಡುತ್ತಿದ್ದರು. ಕಾರಿನ ಸದ್ದು ಕೇಳಿ ತಾಯಿಗೆ ಜೀವ ಬಂದಂತಾಯಿತು. ಕಾರಿನಿಂದಿಳಿದು ಬಂದ ಸೊಸೆಯನ್ನು ನೋಡಿದ ಸುಂದರಮ್ಮ ಬೆರಗಾದರು. ಅಪ್ಸರೆಯಂತೆ ಅಲಂಕಾರ ಮಾಡಿಕೊಂಡು ಗಂಡನೊಡನೆ ತಿರುಗಾಡಲು ಹೊರಟ ಕಾವೇರಿಯೆಲ್ಲಿ? ವ್ಯಥೆ, ನೋವು ಜೀವತಾಳಿ ಸೊಸೆಯಾಗಿ ಬಂದಂತಿರುವ ಕಾವೇರಿಯೆಲ್ಲಿ? ಕಾವೇರಿಯ ಹಣೆಯ ತಿಲಕ ಅಳಿಸಿ ಹೋಗಿತ್ತು. ಕೂದಲು ಕೆದರಿ ಚೆಲ್ಲಾಪಿಲ್ಲಿಯಾಗಿದ್ದವು. ಮಂಜಿನ ಹನಿಯಂತೆ ಶುಭ್ರವಾಗಿದ್ದ ಸೀರೆ ಮಾಸಿ ಸುಕ್ಕಾಗಿತ್ತು. ಕಾವೇರಿ ಎನ್ನುತ್ತಾ ಸುಂದರಮ್ಮ ಸೊಸೆಯ ಹತ್ತಿರ ಬಂದರು.
ಕಾವೇರಿ ಎರಡು ಕೈಗಳಿಂದಲೂ ಮುಖವನ್ನು ಮುಚ್ಚಿಕೊಂಡು ತನ್ನ ರೂಮಿಗೆ ಓಡಿ ಹೋದಳು. ಸುಂದರಮ್ಮನವರು ಪ್ರಶ್ನಾರ್ಥಕವಾಗಿ ಮಗನ ಕಡೆ ನೋಡಿದರು. ಮಗ ತಾಯಿಗೆ ಎಲ್ಲವನ್ನೂ ಪಿಸುಮಾತಿನಲ್ಲಿ ವಿವರಿಸಿದ. ಅವನಿಗೆ ಏನೂ ತಿಳಿಯದಾಯಿತು. ಏನು ಬಂತು ಗ್ರಹಚಾರ ಎಂದು ಸುಂದರಮ್ಮ ತಲೆ ಚಚ್ಚಿಕೊಂಡರು. ಮೂಕ ವ್ಯಥೆಯಲ್ಲಿ ರಾತ್ರಿ ಕಳೆಯಿತು. ಮಾರನೇ ದಿನ ಬೆಳಿಗ್ಗೆ ಸತೀಶನಿಗೆ ಆಫೀಸಿಗೆ ಹೋಗುವ ಮನಸ್ಸಿರಲಿಲ್ಲ. ಆದುದರಿಂದ ಸತೀಶ ಆಫೀಸಿಗೆ ರಜೆ ಚೀಟಿ ಕಳುಹಿಸಿದ. ಹಾಗೂ ತಾನು ಬುದ್ಧಿವಂತರೆಂದು ತಿಳಿದಿದ್ದ ಇಬ್ಬರು ಡಾಕ್ಟರಲ್ಲಿಗೆ ಕಾವೇರಿಯನ್ನು ಕರೆದುಕೊಂಡು ಹೋದ. ವೈದ್ಯರ ಬಳಿಗೆ ಹೋಗಲು ಕಾವೇರಿ ಮೊದಲು ಒಪ್ಪಲಿಲ್ಲ. ನನಗೇನೂ ಆಗಿಲ್ಲ, ನಾನು ಬರುವುದಿಲ್ಲ ಎಂದವಳು ಹಠ ಹಿಡಿದು ಬಿಟ್ಟಳು. ಆದರೆ ಈ ಬಾರಿ ಸತೀಶ ಅವಳಿಗಿಂತಲೂ ಹೆಚ್ಚು ಹಠ ಹಿಡಿದ. ನೀನು ಬರದಿದ್ದರೆ ನಿನ್ನ ಕೈಕಾಲು ಕಟ್ಟಿ ಹೊತ್ತುಕೊಂಡು ಹೋಗುತ್ತೇನೆ ಎಂದವನು ಬೆದರಿಕೆ ಹಾಕಿದಾಗ ಕಾವೇರಿಯ ಹಠ ಹಿಂದಕ್ಕೆ ಸರಿಯಿತು. ಡಾಕ್ಟರ್ಗಳು ಕಾವೇರಿಯನ್ನು ಬಹಳ ಹೊತ್ತು ಪರೀಕ್ಷೆ ಮಾಡಿದರು. ಸತೀಶ ಎದುರಿಗಿದ್ದರೆ ಕಾವೇರಿ ನೇರವಾಗಿ, ನಿರ್ಭಯವಾಗಿ ಉತ್ತರ ಕೊಡಲು ಅಳುಕಬಹುದೆಂಬ ಊಹೆಯಿಂದ ಸತೀಶನನ್ನು ಆಚೆಗೆ ಕಳುಹಿಸಿ ಕಾವೇರಿಯನ್ನು ತಮ್ಮ ಪ್ರಶ್ನೆಗಳಿಂದ ಕಾಡಿಸಿದರು. ಕಾವೇರಿ ಮನಸ್ಸು ಬಂದಾಗ ಪ್ರಶ್ನೆಗೆ ಉತ್ತರ ಕೊಟ್ಟಳು. ಕೆಲವು ಪ್ರಶ್ನೆಗಳು ತನ್ನ ಕಿವಿಯ ಮೇಲೆ ಬೀಳಲಿಲ್ಲವೆಂಬಂತೆ ಅನೇಕ ಸಲ ನಟಿಸಿದಳು. ವೈದ್ಯರ ಅಭಿಪ್ರಾಯ ತಿಳಿಯುವ ತವಕ ಸತೀಶನಿಗೆ. ಅವನು ಕಾವೇರಿಯನ್ನು ಕಾರಿನಲ್ಲಿ ಕೂರಿಸಿ ಮತ್ತೆ ವೈದ್ಯರ ಬಳಿಗೆ ಬಂದ. ಏನಾಗಿದೆ ಆಕೆಗೆ ಎಂದು ತವಕದಿಂದ ಸತೀಶ ವೈದ್ಯರನ್ನು ಕೇಳಿದ. ಕೊಂಚ ಹಿಸ್ಟೀರಿಯಾ ತರಹ ಆಗಿದೆ. ರಕ್ತವಿಲ್ಲದ ಆಕೆಯ ದೇಹ ದುರ್ಬಲವಾಗಿದೆ. ಬಲಗೊಡಿದ ಮೇಲೆ ಅವಳು ಸರಿ ಹೋಗುತ್ತಾರೆ. ಆದರೆ ನೀವು ಸಹನೆಯಿಂದಿರಬೇಕು. ಆಕೆಯನ್ನು ಒಂದು ಸಲ ಬೆಂಗಳೂರಿಗೆ ಕರೆದುಕೊಂಡು ಹೋಗಿ ತೋರಿಸಿಕೊಂಡು ಬನ್ನಿ. ನಿಧಾನ ಮಾಡಬೇಡಿ. ನಿಧಾನ ಮಾಡಿದಷ್ಟು ರೋಗಿಗೆ ಅಪಾಯ. ವೈದ್ಯರ ತೀರ್ಮಾನ ಕೇಳಿ ಸತೀಶ ಭೂಮಿಗಿಳಿದು ಹೋದ. ತಲತಲಾಂತರದಿಂದ ಕಾಣದ, ಕೇಳದ ರೋಗ ಈಗ ತನ್ನ ಸಂಸಾರದಲ್ಲಿ ಹೇಗೆ ನುಸುಳಿತು? ಹಾಗಾಗಲಿಕ್ಕೆ ಕಾರಣವೇ ಇಲ್ಲ ಡಾಕ್ಟರ್, ಸತೀಶ ತೊದಲಿದ. ವೈದ್ಯರು ನಗುತ್ತಾ, ನಮ್ಮ ಊಹೆ ತಪ್ಪಾಗಲಿ ಎಂದು ನಾವು ಹಾರೈಸುತ್ತೇವೆ. ಏನಾದರಾಗಲಿ ನೀವು ಬೆಂಗಳೂರಿಗೆ ಹೋಗಿ ಬನ್ನಿ ಎಂದು ನಮ್ಮ ಸಲಹೆ ಎಂದರು. ಸತೀಶ ಅವರ ನಗುವಿನಲ್ಲಿ ಭಾಗಿಯಾಗಲಿಲ್ಲ. ಡಾಕ್ಟರ್ ಕೊಟ್ಟ ಏಟಿನಿಂದ ಚೇತರಿಸಿಕೊಳ್ಳಲು ಅವನಿಗೆ ಸ್ವಲ್ಪ ಹೊತ್ತು ಬೇಕಾಯಿತು. ನೀವು ಏನು ಮಾಡುವುದಕ್ಕೂ ಸಾಧ್ಯವಿಲ್ಲವೇ? ನೀವು ಬೆಂಗಳೂರಿಗೆ ಹೋಗುವುದು ಉತ್ತಮ ಎಂದರು ವೈದ್ಯರು. ಸತೀಶ ಖಿನ್ನ ಮನಸ್ಕನಾಗಿ ಹಿಂತಿರುಗಿದ. ಕಾರಿನಲ್ಲಿ ಕಾವೇರಿ ತನಗೆ ತಾನೇ ಮಾತನಾಡಿಕೊಳ್ಳುತ್ತಾ ಕುಳಿತುಕೊಂಡಿದ್ದಳು.